ಆಸ್ತಿಕ ಸಜ್ಜನರೇ, ಇದು Kshema Marga. ಭಾದ್ರಪದ ಶುಕ್ಲ ಚತುರ್ಥಿ ಎಂದು ವಿನಾಯಕನ ಪೂಜೆಯಾದ್ದರಿಂದ ಅಂದು ಚಂದ್ರನ ದರ್ಶನ ಮಾಡಿದ್ದೇ ಆದರೆ ವೃಥಾ ಅಪನಿಂದೆಗೆ ಒಳಗಾಗಬೇಕಾಗುತ್ತದೆ. ಬಿದಿಗೆ ಚಂದ್ರನ ದರ್ಶನದಿಂದ ಅಥವಾ ಸಿಂಹಪ್ರಸೇನಮವಧೀತ್ ಸಿಂಹೋಜಾಂಬವತಾಹತಃ ಸುಕುಮಾರಕ ಮಾರೋಧಿ ತವ ಹೇಷ ಸ್ಯಮಂತಕ ಅನ್ನುವ ಶ್ಲೋಕವನ್ನು ಪುನಶ್ಚರಣೆ ಮಾಡುತ್ತಾ ಸ್ಯಮಂತಕ ಉಪಾಖ್ಯಾನವನ್ನು ಕೇಳುವುದರಿಂದ ಬಂದಿರುವಂಥ ಅಪನಿಂದೆಯಿಂದ ಮುಕ್ತರಾಗಬಹುದು. ಅಪವಾದ ಅಪನಿಂದೆ ಹೊರುವುದು ಸರಿಯಾಗಿ ಇದ್ದವರಿಗೂ ತಪ್ಪಲಾರದ್ದು. ಕೂತದ್ದು, ನಿಂತದ್ದು, ಕುಳಿತದ್ದು, ಉಂಡದ್ದು, ಕುಡಿದದ್ದು ಎಲ್ಲದೂ ತಪ್ಪು ಅಂತ ಅಪವಾದ ಹೊರಿಸಲಿಕ್ಕೆ, ಅಪನಿಂದೆ ಮಾಡಲಿಕ್ಕೆ ಅಂತಲೇ ಹುಟ್ಟಿರುವ ಮೊಸರಲ್ಲೂ ಕಲ್ಲು ಹುಡುಕುವ ಹುಳುಕರಿಗೇಕೆ ಅಳುಕಬೇಕು ಅಂತ ಅನಿಸುವುದು ಸಹಜ. ಒಂದು ಚುಟುಕು ಹಾಸ್ಯ ಓದಿದ ನೆನಪಾಗ್ತದೆ. ಒಲ್ಲದ ಗಂಡನಿಗೆ ಮೊಸರಲ್ಲೂ ಕಲ್ಲು, ಒಲಿದ ಗಂಡನಿಗೆ ಸೀರೆ ಅಂಗಡಿ ಬಿಲ್ಲು ಅಂತ. ಬೇಡವಾದ ಗಂಡನಾಗಿದ್ದರೆ ಅವನನ್ನು ಕ್ಷಣ ಕ್ಷಣಕ್ಕೂ ಹಣಿದು ಹಾಕುವುದು, ಪ್ರೀತಿಸುವ ಗಂಡ ಸಿಕ್ಕರೆ ಅವನಿಂದ ಖರ್ಚು ಮಾಡಿಸಿ ಅವನ ತಲೆ ಬೋಳಿಸುವುದು. ವಸ್ತುಸ್ಥಿತಿ ಹೀಗಿರುವಾಗ ವೃಥಾ ಅಪವಾದಕ್ಕೆ ಅಪನಿಂದೆಗೆ ಹೆದರಿ ಕುಳಿತರೆ ಬದುಕಲು ಸಾಧ್ಯವೇ ಅಂತ ಅನಿಸುವುದು ಸಹಜ. ನಾವು ನೀವೆಲ್ಲ ಸಾಮಾನ್ಯ ಮನುಷ್ಯರು, ನಮಗೆ ಅದರ ಬಗ್ಗೆ ಚಿಂತೆ ಇರಲಿಕ್ಕಿಲ್ಲ. ಆದರೆ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕನಾದಂಥ ಶ್ರೀಕೃಷ್ಣನೇ ಅಪನಿಂದೆಗೆ ಒಳಗಾಗಬೇಕಾದ ಪ್ರಸಂಗ ಬಂದರೆ ನನಗಿಂತ ಮೇಲಿನ ಯಾರೂ ಇಲ್ಲ, ನಾನ್ಯಾಕೆ ಅದಕ್ಕಾಗಿ ತಲೆಬಿಸಿ ಮಾಡಿಕೊಳ್ಳಬೇಕು ಅಂತ ಶ್ರೀಕೃಷ್ಣನು ಸುಮ್ಮನೆ ಕೂರಲಿಲ್ಲ. ಶ್ರೀಕೃಷ್ಣನೂ ಕೂಡ ಭಾದ್ರಪದ ಶುಕ್ಲ ಚೌತಿ ಚಂದ್ರನನ್ನು ನೋಡಿದ್ದರಿಂದ ಮಿಥ್ಯಾಪವಾದಕ್ಕೆ ಒಳಗಾದ ವೃತ್ತಾಂತವು ಈ ರೀತಿ ಇದೆ. ಜರಾಸಂಧನ ಉಪಟಳದಿಂದ ಜನರಿಗಾಗುತ್ತಿದ್ದಂಥ ತೊಂದರೆ ನಿವಾರಣೆಗೆ ಉಪಾಯ ಹುಡುಕಿದ ಕೃಷ್ಣನು ವಿಶ್ವಕರ್ಮನಿಂದ ದ್ವಾರಕಾಪಟ್ಟಣವನ್ನು ನಿರ್ಮಿಸಿದನು. ಭೂಭಾರ ಹರಣಕ್ಕಾಗಿ ಅವತರಿಸಿದ ಶ್ರೀಕೃಷ್ಣ ಬಲರಾಮರು ಸ್ವತಃ ತಾವೇ ರಾಜರಾಗಲಿಕ್ಕೆ ಬಯಸಲಿಲ್ಲ. ಸಾಮಾನ್ಯ ಪ್ರಜೆಗಳಂತೆ ಉಗ್ರಸೇನ ರಾಜನ ಆಶ್ರಯದಲ್ಲಿಯೇ ಇದ್ದರು. ಉಗ್ರಸೇನನಿಗೆ ಸತ್ರಾಜಿತು ಮತ್ತು ಪ್ರಸೇನ ಎಂಬ ಇಬ್ಬರು ಪುತ್ರರಿದ್ದರು. ಸತ್ರಾಜಿತು ಸೂರ್ಯನಿಗೆ ಅಭಿಮುಖವಾಗಿ ಸಮುದ್ರದಲ್ಲಿ ನಿಂತು ಕಣ್ಣು ರೆಪ್ಪೆಗಳನ್ನು ಮುಚ್ಚಿಕೊಳ್ಳದಂತೆ ಹಿಡಿದು ಪ್ರಖರ ಸೂರ್ಯನನ್ನೇ ನೋಡುತ್ತಾ ಉಗ್ರ ತಪಸ್ಸು ಮಾಡಿದನು. ಮತ್ತು ಸೂರ್ಯನಾರಾಯಣನು ಪ್ರತ್ಯಕ್ಷವಾದಾಗ ವೇದತ್ರಯ ನಮಸ್ತೇಸ್ತು ದೇವತ್ರಯ ನಮೋಸ್ತುತೆ ಪ್ರಸೀದ ದೇವ ದೇವೇಶ ಸುದೃಷ್ಟ್ಯಾ ಮಾಂ ದಿವಾಕರ ಅಂತ ಸ್ತುತಿಸಿದನು. ವೇದತ್ರಯ ಪ್ರತಿಪಾದ್ಯನೇ, ಬ್ರಹ್ಮ ವಿಷ್ಣು ಮಹೇಶ್ವರರ ಸಾನ್ನಿಧ್ಯವುಳ್ಳವನೇ, ದಿವಾಕರನೇ ಅಂತ ಗುಣಗಾನ ಮಾಡಿ ಸ್ತುತಿಸಿದಾಗ ವರ ಕೇಳಲು ತಿಳಿಸಿದ ಸೂರ್ಯನಾರಾಯಣನಲ್ಲಿ ಇರ್ತಕ್ಕಂಥ ಸ್ಯಮಂತಕ ಮಣಿಯನ್ನು ಸತ್ರಾಜಿತನು ಕೇಳಿದಾಗ ತನ್ನ ಕೊಳಲಿದ್ದಂಥ ಸ್ಯಮಂತಕ ಮಣಿಯನ್ನು ತೆಗೆದುಕೊಟ್ಟು, ಇದು ಅಶುಚಿವಂತನನ್ನು ಕೊಂದೇ ಹಾಕಿಬಿಡುತ್ತದೆ. ಆದ್ದರಿಂದ ಶುಚಿವಂತನಾಗಿ ಧಾರಣೆ ಮಾಡಿಕೊಂಡಿರುವಂತೆ ಹೇಳಿ ಸೂರ್ಯನಾರಾಯಣನು ಅಂತರ್ಧಾನನಾದನು. ಸ್ಯಮಂತಕಮಣಿಯು ಒಂದು ದಿನದಲ್ಲಿ ಒಂದು ಕ್ವಿಂಟಾಲ್ನಷ್ಟು ಬಂಗಾರವನ್ನು ಕೊಡುತ್ತಿತ್ತು. ಸ್ಯಮಂತಕಮಣಿ ಧರಿಸಿ ಸತ್ರಾಜಿತು ಊರೊಳಗೆ ಪ್ರವೇಶಿಸಿದಾಗ ಆತನ ಪ್ರಭೆಯನ್ನು ನೋಡಿದ ಜನರು ಸೂರ್ಯನೇ ಧರೆಗಿಳಿದು ಬಂದನೆಂದು ಮಾತಾಡಿಕೊಂಡರು. ಆತನು ಸತ್ರಾಜಿತು ಅಂತ ತಿಳಿದಾಗ ಅಂತೂ ಹಠ ಸಾಧಿಸಿಯೇ ಬಿಟ್ಟ ಅಂತ ಕೊಂಡಾಡಿದರು. ಬೆಲೆ ಬಾಳುವ ವಸ್ತುಗಳು ರಾಜಕೋಶದಲ್ಲಿದ್ದರೆ ಶೋಭೆ ಅಂತ ಕೃಷ್ಣನ ವಿಚಾರ. ಸತ್ರಾಜಿತನು ಕೃಷ್ಣನ ಮೇಲೆ ಅನುಮಾನಿಸಿ ತನ್ನಿಂದ ಕೃಷ್ಣನು ಈ ಮಣಿಯನ್ನು ಕಿತ್ತುಕೊಂಡಾನು ಅಂತ ಸ್ಯಮಂತಕ ಮಣಿಯನ್ನು ತನ್ನ ತಮ್ಮನಾದಂಥ ಪ್ರಸೇನನ ವಶಕ್ಕೆ ಕೊಟ್ಟು ಬಿಟ್ಟನು. ಕೃಷ್ಣನೊಂದಿಗೆ ಅರಣ್ಯಕ್ಕೆ ಹೋಗಲೆಂದು ಕುದುರೆಯನ್ನು ಏರಿದ್ದರಿಂದ ಪ್ರಸೇನನು ಅಶುಚಿಯಾದನು. ಅರಣ್ಯದಲ್ಲಿ ಕೃಷ್ಣನ ಗುಂಪಿನಿಂದ ಪ್ರತ್ಯೇಕವಾದ ಪ್ರಸೇನನು ದಾರಿ ತಪ್ಪಿ ಒಬ್ಬಂಟಿಗನಾಗಿ ಅಲೆಯುತ್ತಿದ್ದಾಗ ಸಿಂಹವು ಪ್ರಸೇನನನ್ನು ಕೊಂದಿತು. ಪ್ರಸೇನನ ಕೊರಳಿದ್ದಂಥ ಸ್ಯಮಂತಕಮಣಿಯು ಸಿಂಹದ ಕೊರಳಿಗೆ ಬಂದಿತ್ತು. ಸಿಂಹದ ಕೊರಳಲ್ಲಿ ಅನರ್ಘ್ಯ ಮಣಿಯು ಇರುವುದನ್ನು ಕಂಡ ಜಾಂಬವಂತನು ಸಿಂಹದೊಂದಿಗೆ ಸೆಣಸಾಡಿದಾಗ ಸಿಂಹವು ಸತ್ತಿತು. ಸ್ಯಮಂತಕಮಣಿಯು ಜಾಂಬವಂತನ ಕೈ ಸೇರಿತು. ಜಾಂಬವಂತನು ಶುದ್ಧ ಜಲದಲ್ಲಿ ತನ್ನೊಂದಿಗೆ ಸ್ಯಮಂತಕ ಮಣಿಯನ್ನು ತೊಳೆದುಕೊಂಡು ಗುಹೆಯಲ್ಲಿರ್ತಕ್ಕಂಥ ತನ್ನ ಅರಮನೆಗೆ ಹೋಗಿ ಮಗುವಿನ ತೊಟ್ಟಲಿಗೆ ಕಟ್ಟಿದನು ಮತ್ತು ಮಗಳಾದಂಥ ಜಾಂಬವತಿಗೆ ಜೋಪಾನವಾಗಿ ನೋಡಿಕೊಳ್ಳಲು ತಿಳಿಸಿದನು. ಆತ ಪ್ರಸೇನನನ್ನು ಹುಡುಕಿ ಸುಸ್ತಾದ ಕೃಷ್ಣ ಮತ್ತು ಆತನ ಗುಂಪು ಊರಿಗೆ ಮರಳಿ ಪ್ರಸೇನನು ಕಾಣೆಯಾಗಿದ್ದನ್ನು ಹೇಳಿದರು. ಸತ್ರಾಜಿತನು ಕೃಷ್ಣನ ಮೇಲೆ ಅನುಮಾನಿಸಿ ಮಣಿಯ ಆಸೆಗೆ ಕೃಷ್ಣನೇ ಪ್ರಸೇನನನ್ನು ಕೊಂದಿರಬೇಕೆಂದು ಅವರಿವರ ಮುಂದೆ ಆಡಿಕೊಂಡಿದ್ದನ್ನು ಜನರೂ ಕೂಡ ಸಮ್ಮತಿಸಿಬಿಟ್ಟರು. ಕೃಷ್ಣನಿಗೆ ಚಿಂತೆಯಾಗಿ ಊರ ಜನರನ್ನು ಅರಣ್ಯಕ್ಕೆ ಕರೆದೊಯ್ದು ಪ್ರಸೇನನಿಗಾಗಿ ಹುಡುಕಾಡುವಾಗ ಸಿಂಹದಿಂದ ಹತನಾದ ಪ್ರಸೇನನ ದೇಹದ ಅವಶೇಷಗಳು ಸಿಕ್ಕವು. ಸಿಂಹದ ಹೆಜ್ಜೆ ಗುರುತನ್ನು ಅನುಸರಿಸಿ ಮುಂದೆ ಹೋಗಿ ನೋಡಿದಾಗ ಜಾಂಬವಂತನು ಸಿಂಹನನ್ನು ಕೊಂದಿರುವ ಬಗ್ಗೆ ತಿಳಿಯಿತು. ಜಾಂಬವಂತನ ಹೆಜ್ಜೆ ಗುರುತು ಹಿಡಿದು ಹೋಗಲಾಗಿ ಒಂದು ಗುಹೆಯಲ್ಲಿ ಜಾಂಬವಂತನು ಹೋದ ಬಗ್ಗೆ ತಿಳಿಯಿತು. ಕೃಷ್ಣನೊಂದಿಗೆ ಬಂದಿದ್ದ ಜನರಲ್ಲಿ ಯಾರೂ ಕೂಡ ಆ ಕತ್ತಲೆಯ ಗುಹೆಯೊಳಗೆ ಪ್ರವೇಶಿಸಲು ಸಿದ್ಧರಾಗಲಿಲ್ಲ. ಕೃಷ್ಣನೊಬ್ಬನೇ ಗುಹೆಯಲ್ಲಿ ಪ್ರವೇಶಿಸಿದನು. ಕತ್ತಲೆಯಲ್ಲಿ 100 ಯೋಜನ ಕ್ರಮಿಸಿದ ಕೃಷ್ಣನು ಜಾಂಬವಂತನ ಅರಮನೆಯನ್ನು ತಲುಪಿದಾಗ ಜಾಂಬವಂತನ ಮಗಳು ಜಾಂಬವತಿಯು ತೊಟ್ಟಿಲಲ್ಲಿ ಅಳುತ್ತಿದ್ದ ಮಗುವಿಗೆ ಸಿಂಹಪ್ರಸೇನಮವಧೀತ್ ಸಿಂಹೋ ಜಾಂಬವತ ಹತಃ ಸುಕುಮಾರಕ ಮಾರೋದಿಹಿ ತವ ಹೇಷ ಸ್ಯಮಂತಕ.
ಪ್ರಸೇನನನ್ನು ಸಿಂಹವು ಕೊಂದ ನಂತರ ಸಿಂಹದ ಕೊರಳಿದ್ದಂಥ ಸ್ಯಮಂತಕಮಣಿಯನ್ನು ಜಾಂಬವಂತನು ಸಿಂಹವನ್ನು ಕೊಂದು ತಂದಿದ್ದಾನೆ, ಇದನ್ನು ನೋಡುತ್ತಾ ಆಡು ಅಂತ ಹೇಳುತ್ತಿರುವುದನ್ನು ಕೇಳಿದನು. ಶ್ರೀಕೃಷ್ಣನನ್ನು ನೋಡಿದ ಜಾಂಬವಂತನ ಮಗಳು ಜಾಂಬವತಿಯು, ನೀನು ಯಾರೋ ಏನೋ ಇಲ್ಲಿಗೆ ಬರುವ ಸಾಹಸ ಮಾಡಿದ್ದು ದೊಡ್ಡ ತಪ್ಪು. ನನ್ನ ತಂದೆ ಜಾಂಬವಂತನು ಮಲಗಿ ವಿಶ್ರಮಿಸುತ್ತಿದ್ದಾನೆ. ಆತನು ಏಳುವುದರೊಳಗೆ ಜೀವದ ಮೇಲೆ ನಿನಗೆ ಆಸೆ ಇದ್ದರೆ ಇಲ್ಲಿಂದ ಹೊರಟು ಬಿಡು ಅಂತ ಹೇಳಿದಾಗ ಅದಕ್ಕೆ ಶ್ರೀಕೃಷ್ಣನು ನಸುನಕ್ಕು ತನ್ನ ಪಾಂಚಜನ್ಯ ಶಂಖವನ್ನು ಊದಿದಾಗ ಎಚ್ಚರಗೊಂಡ ಜಾಂಬವಂತನು ಶ್ರೀಕೃಷ್ಣನ ಮೇಲೆ ಎರಗಿ ಯುದ್ಧಕ್ಕೆ ಸನ್ನದ್ಧನಾದನು. ಅನೇಕ ದಿನಗಳವರೆಗೂ ಯುದ್ಧ ನಡೆಯುತ್ತಿರಬೇಕಾದರೆ 7 ದಿನಗಳವರೆಗೆ ಗುಹೆಯ ಹೊರಗೆ ಕಾಯುತ್ತಿದ್ದಂಥ ದ್ವಾರಕಾಪಟ್ಟಣದ ಜನರು ಕೃಷ್ಣನು ಮರಳಿ ಬರಲಾರನು, ಕತ್ತಲೆಯ ಗುಹೆಯಲ್ಲಿ ಕಂದಕದಲ್ಲಿ ಬಿದ್ದೋ ಅಥವಾ ಮೃಗಗಳಿಂದಲೋ ವಿಷಸರ್ಪ ಕಚ್ಚುವುದರಿಂದಲೋ ಸತ್ತೇ ಹೋಗಿರಬೇಕು ಏನೋ ಸತ್ತಿದ್ದಾನೆ ಅಂತ ನಿರ್ಣಯಿಸಿ ಊರಿಗೆ ಮರಳಿ ಮರಣವಾರ್ತೆಯನ್ನು ತಲುಪಿಸಿದಾಗ ಕೃಷ್ಣನ ಕ್ರಿಯಾಕರ್ಮ ಮಾಡಿ ಬಂಧು ಬಾಂಧವರೆಲ್ಲರೂ ತರ್ಪಣವನ್ನು ಬಿಟ್ಟರು. ಹೋರಾಟದಲ್ಲಿ ಶಕ್ತಿಶಾಲಿಯಾದಂಥ ಜಾಂಬವಂತನು ಬಳಲಿ ಶ್ರೀಕೃಷ್ಣನಿಂದ ಸೋಲುವ ಹಂತ ತಲುಪಿದಾಗ, ಅಜೇಯನಾದ ನಾನು ದಣಿಯುವಂತೆ ನನ್ನನ್ನು ಹಣಿದ ಈತನು ನನ್ನ ಸ್ವಾಮಿಯಾದ ರಾಮನೇ ಇರಬೇಕೆಂದು ಭಾವಿಸಿ ಕೈ ಮುಗಿದು ಕೇಳಿದಾಗ ಶ್ರೀಕೃಷ್ಣನೇ ಶ್ರೀರಾಮನಾಗಿ ಜಾಂಬವಂತನಿಗೆ ಕಾಣಿಸಿಕೊಂಡನು. ಶ್ರೀರಾಮನು ರಾವಣನಿಂದ ಅಪಹರಣಕ್ಕೊಳಗಾಗಿದ್ದ ತನ್ನ ಮಡದಿಯಾದ ಸೀತಾದೇವಿಯನ್ನು ಪ್ರೀತಿಸುತ್ತಿದ್ದದ್ದನ್ನು ಕಂಡಿದ್ದಂಥ ಜಾಂಬವಂತನು ತನಗೂ ಒಬ್ಬಳು ಮಗಳಿದ್ದರೆ ಶ್ರೀರಾಮನಿಗೆ ಕೊಡುತ್ತಿದ್ದೆ ಅಂತ ಮನದಲ್ಲಿ ಅಂದುಕೊಂಡಾಗ ಅದನ್ನು ಅರಿತಂಥ ಶ್ರೀರಾಮನು ದ್ವಾಪರಾಂತ್ಯದಲ್ಲಿ ನಿನ್ನ ಆಸೆಯು ಈಡೇರಲ್ಪಡುವುದು ಅಂತ ಹೇಳಿದ್ದರಿಂದ ಆ ಕಾಲಕ್ಕಾಗಿ ಜಾಂಬವಂತನು ಕಾಯುತ್ತಿದ್ದನು. ಶ್ರೀಕೃಷ್ಣನಿಗೆ ಮಣಿಯನಿತ್ತು ಮಗಳನ್ನು ಕೊಟ್ಟು ಶರಣು ಶರಣು ಅಂದನು. ಜಾಂಬವತಿಯೊಂದಿಗೆ ಶ್ರೀಕೃಷ್ಣನು ದ್ವಾರಕಾಪಟ್ಟಣವನ್ನು ಪ್ರವೇಶಿಸಿ ಪುರಜನರಿಗೆ ನಡೆದ ವೃತ್ತಾಂತಗಳನ್ನೆಲ್ಲ ವಿವರಿಸಿ ಸ್ಯಮಂತಕ ಮಣಿಯನ್ನು ಸತ್ರಾಜಿತನಿಗೆ ಒಪ್ಪಿಸಿದಾಗ ತನ್ನಿಂದಾದಂಥ ಅಪರಾಧದಿಂದ ಪಶ್ಚಾತ್ತಾಪ ಪಟ್ಟಂಥ ಸತ್ರಾಜಿತನು ತನ್ನ ಮಗಳಾದಂಥ ಸತ್ಯಭಾಮೆಯನ್ನು ಶ್ರೀಕೃಷ್ಣನಿಗೆ ಕೊಟ್ಟು ವಿವಾಹವನ್ನು ಮಾಡಿದನು. ಸತ್ಯಭಾಮೆಯ ಮೇಲೆ ಆಸೆ ಇಟ್ಟು ಕುಳಿತಿದ್ದಂಥ ಅಕ್ರೂರ ಶತಧನ್ವರು ಸತ್ರಾಜಿತನ ಮೇಲೆ ಕ್ರೋಧಗೊಂಡು ವೈರಿಗಳಾದರು. ಆ ಕಡೆ ಅರಗಿನ ಮನೆಗೆ ಬೆಂಕಿ ಬಿದ್ದು ಪಾಂಡವರು ದಹಿಸಿ ಹೋದರು ಅಂತಕ್ಕಂಥ ಸುದ್ದಿ ಕೇಳಿ ಶ್ರೀಕೃಷ್ಣನು ಹಸ್ತಿನಾವತಿಗೆ ಹೋದಾಗ ಶತಧನ್ವನು ಕ್ರೂರವಾಗಿ ಸತ್ರಾಜಿತನನ್ನು ಕೊಂದು ಸ್ಯಮಂತಕ ಮಣಿಯನ್ನು ತೆಗೆದುಕೊಂಡು ಹೋದನು. ಶತಧನ್ವನ ಬರ್ಬರತೆಯನ್ನು ಶ್ರೀಕೃಷ್ಣನಿಗೆ ತೋರಿಸಲು ತಂದೆಯಾದ ಸತ್ರಾಜಿತನ ಮೃತ ಶರೀರವನ್ನು ಎಣ್ಣೆಯ ಕೊಪ್ಪರಿಗೆಯಲ್ಲಿ ಸಂರಕ್ಷಿಸಿ ಇಟ್ಟಿದ್ದಂಥ ಸತ್ಯಭಾಮೆಯು ಶ್ರೀಕೃಷ್ಣನು ಬಂದ ಕೂಡಲೇ ತೋರಿಸಿದಳು. ಇದರಿಂದ ಕ್ರೋಧಗೊಂಡ ಕೃಷ್ಣನು ಶತಧನ್ವನ ಸಂಹಾರಕ್ಕೆ ಅಣ್ಣನಾದ ಬಲರಾಮನೊಂದಿಗೆ ಸಿದ್ಧವಾದನು. ಇದು ಗೊತ್ತಾದ ಕೂಡಲೇ ತನ್ನ ಜೀವ ಉಳಿಸಿಕೊಳ್ಳಲು ಶತಧನ್ವನು ಅಕ್ರೂರನ ಮನೆಗೆ ಹೋಗಿ ಸಹಾಯವನ್ನು ಬೇಡಿದನು. ಅಕ್ರೂರನು ಶತಧನ್ವನಿಗೆ ತನ್ನ ಮನೆಯಿಂದ ನಿರ್ಗಮಿಸಲು ಆದೇಶಿಸಿದನು. ಮಣಿಯನ್ನು ಹೊಂದುವ ಸಂಚು ನಮ್ಮಿಬ್ಬರದ್ದೂ ಇತ್ತು, ಈಗ ನೀನು ನನಗೆ ಸಹಾಯ ಮಾಡಲಾರೆಯಾ ಅಂತ ಶತಧನ್ವ ಕೇಳಿದಾಗ, ಸ್ಯಮಂತಕ ಮಣಿಗಾಗಿ ನಾನೂ ಆಸೆಪಟ್ಟಿದ್ದು ನಿಜ, ಹಾಗಂತ ಸತ್ರಾಜಿತನನ್ನು ಕೊಂದೇ ಬಿಡುವುದೇ? ಈಗ ನೀನೇ ಅನುಭವಿಸುವಂತ ಅಕ್ರೂರ ಹೇಳಿದಾಗ ಶ್ರೀಕೃಷ್ಣ ತನ್ನನ್ನು ಹುಡುಕಿ ಕೊಲ್ಲುವುದರೊಳಗೆ ತಪ್ಪಿಸಿಕೊಳ್ಳಬೇಕೆಂದು ಯೋಚಿಸಿದ ಶತಧನ್ವನು ಸ್ಯಮಂತಕ ಮಣಿಯನ್ನಾದರೂ ನಿನ್ನ ಬಳಿ ಇಟ್ಟುಕೊಂಡಿರುವಂತ ಅಂದಾಗ ಅಕ್ರೂರನು ಹಾಗೆ ಆಗಲಿ, ಅಗತ್ಯವಾಗಿ ನನ್ನ ನೆಲೆಯಲ್ಲಿ ನೀನು ಹೋಗು ಅಂತ ಹೇಳಿದನು. ಶತಧನ್ವನು ಕುದುರೆ ಏರಿ ಓಡಿದನು. ಶ್ರೀಕೃಷ್ಣ ಬಲರಾಮರು ರಥದಲ್ಲಿ ಬೆನ್ನಟ್ಟಿದರು. ಶ್ರೀಕೃಷ್ಣನು ಶತಧನ್ವನ ಮೇಲೆ ಜಿಗಿದು ನೆಲಕ್ಕೆ ಬೀಳಿಸಿದನು. ಶತಧನ್ವನು ಸತ್ತೇ ಹೋದನು. ಸ್ಯಮಂತಕ ಮಣಿಯನ್ನು ಹುಡುಕಲಾಗಿ ಶತಧನ್ವನ ಬಳಿ ಅದು ಇರಲಿಲ್ಲ. ಈ ಸಂಗತಿಯನ್ನು ರಥದಲ್ಲಿಯೇ ನಿಂತಿದ್ದಂಥ ಬಲರಾಮನಿಗೆ ಹೇಳಿದಾಗ ಅಣ್ಣನಾದ ಬಲರಾಮನೇ ಶ್ರೀಕೃಷ್ಣನ ಮೇಲೆ ಅನುಮಾನಿಸಿ ಮಣಿಯನ್ನು ಮುಚ್ಚಿಟ್ಟುಕೊಂಡು ಸುಳ್ಳು ಹೇಳುತ್ತಿದ್ದಾನೆ, ಮಣಿಗಾಗಿ ಕೃಷ್ಣನು ಯಾರನ್ನಾದರೂ ಕೊಲ್ಲುತ್ತಾನೆ ಅಂತ ಭಾವಿಸಿದನು. ಕೃಷ್ಣನೊಂದಿಗೆ ದ್ವಾರಕೆಗೆ ಹೋದರೆ ತನಗೂ ಅಪವಾದ ತಪ್ಪಿದ್ದಲ್ಲ ಅಂತ, ಕೃಷ್ಣ ನೀನು ದ್ವಾರಕಾಪಟ್ಟಣಕ್ಕೆ ಹೋಗು, ನನಗೆ ಸ್ವಲ್ಪ ವಿದರ್ಭ ದೇಶಕ್ಕೆ ಹೋಗಬೇಕಿದೆ ಅಂತ ಹೊರಟೇ ಬಿಟ್ಟನು. ಆ ಸಮಯದಲ್ಲಿಯೇ ವಿದರ್ಭಕ್ಕೆ ಹೋಗಿ ಬಲರಾಮನ ಬಳಿ ದುರ್ಯೋಧನನು ಗದಾಯುದ್ಧವನ್ನು ಕಲಿತಿದ್ದನು ಅಂತ. ದ್ವಾರಕಾ ನಿವಾಸಿಗಳು ಕೂಡ ಕೃಷ್ಣನ ಮೇಲೆ ಅನುಮಾನಿಸಿದಾಗ ಕೃಷ್ಣನು ಖಿನ್ನಗೊಂಡನು. ಅದೇ ಸಮಯಕ್ಕೆ ನಾರದರು ಬಂದರು. ಯಾಕೆ ಕೃಷ್ಣ ನಿನ್ನ ಮುಖವೇಕೆ ಬಾಡಿದೆ ಅಂತ ಕೇಳಿದಂಥ ನಾರದರಿಗೆ ಶ್ರೀಕೃಷ್ಣನು ಎಲ್ಲವನ್ನೂ ಹೇಳಲಾಗಿ, ಚೌತಿ ಚಂದ್ರನ ದರ್ಶನದಿಂದ ನಿನಗೆ ಮಿಥ್ಯಾಪವಾದ ಬಂದಿದೆ, ಭಾದ್ರಪದ ಶುಕ್ಲ ಚೌತಿ ಎಂದು ಗಣೇಶನ ವ್ರತ ಮಾಡಿದರೆ ಈ ಅಪವಾದದಿಂದ ಬಿಡುಗಡೆ ಹೊಂದುವಿ ಅಂತ ಅಂದಾಗ ಅದರ ಬಗ್ಗೆ ಸವಿಸ್ತಾರವಾಗಿ ಹೇಳಬೇಕು ಅಂಥೇಳಿ ಶ್ರೀಕೃಷ್ಣನು ಕೇಳಲಾಗಿ, ಹಿಂದೆ ಪ್ರಮಥಗಣಗಳಿಗೆ ಅಧಿಪತಿಯನ್ನಾಗಿ ವಿನಾಯಕನನ್ನು ನೇಮಿಸಿದ ಬ್ರಹ್ಮದೇವರು, ಶಿವನು ಮೊದಲಾದಂಥ ದೇವರುಗಳು ಅದೇ ಸಂದರ್ಭದಲ್ಲಿ ವಿನಾಯಕನಿಗೆ ಅಣಿಮ, ಮಹಿಮ, ಗರಿಮ, ಲಘಿಮ, ಪ್ರಾಪ್ತಿ, ಪ್ರಾಕಾಮ್ಯ, ಈಶತ್ವ, ವಶಿತ್ವ ಎಂಬ ಅಷ್ಟ ಸಿದ್ಧಿಗಳೊಂದಿಗೆ ವಿವಾಹವನ್ನು ನೆರವೇರಿಸಿದರು. ಮತ್ತು ವಿಘ್ನಗಳಿಗೆ ರಾಜನಾದ ನಿನ್ನ ಪೂಜೆಯನ್ನು ಮಾಡದವರ ಕಾರ್ಯಗಳು ಸಿದ್ಧಿಸಲಾರುವಂತ ಆಶೀರ್ವದಿಸಿದರು. ಅಂದಿನಿಂದ ಸಿದ್ಧಿ ಮತ್ತು ಬುದ್ಧಿಗಳಿಗೆ ಕಾರಕನಾಗಿರತಕ್ಕಂಥ ಗಣೇಶನು ಸಂಚಾರಕ್ಕಾಗಿ ತನ್ನ ವಾಹನವಾದಂಥ ಮೂಷಕನ ಮೇಲೆ ಸವಾರಿ ಮಾಡಿದನು. ಹೊಟ್ಟೆಗೆ ಹಾವಿನಿಂದ ಕಟ್ಟಿಕೊಂಡು ಮೂಷಕನ ಮೇಲೆ ಕುಳಿತಿರುವ ಗಣೇಶನನ್ನು ಕಂಡು ಚಂದ್ರನು, ಇದೇನು ನಿನ್ನ ಹೊಟ್ಟೆ, ಆ ಹೊಟ್ಟೆ ಒಡೆದೀತೆಂದು ಕಟ್ಟಿರ್ತಕ್ಕಂಥ ಈ ಹಾವು ಸಣ್ಣ ಇಲಿಯ ಮೇಲೆ ನೀನು ಕುಳಿತಿದ್ದಂಥ ಈ ನೋಟ ಅಂಥೇಳಿ ಅಪಹಾಸ್ಯ ಮಾಡಿ ನಕ್ಕು ಬಿಟ್ಟನು. ಇದರಿಂದ ಕ್ರೋಧಗೊಂಡ ಗಣೇಶನು, ಎಲೈ ಚಂದ್ರನೇ, ನೀನು ಸುರೂಪಿ ರೂಪ ಯೌವನಗಳಿಂದ ಆಕರ್ಷಕನಾಗಿರುವಿ ಅಂತ ಮದಾಂಧನಾಗಿರುವಿ, ನಿನಗೆ ಶಾಪವನ್ನು ಕೊಡುತ್ತೇನೆ, ಇಂದು ನಿನ್ನ ದರ್ಶನ ಮಾಡಿದವರು ಮಿಥ್ಯಾಪವಾದವನ್ನು ಹೊಂದುವರು ಅಂತ ಶಪಿಸಿದನು. ಇದರಿಂದ ಚಂದ್ರನು ಖಿನ್ನನಾಗಿ ಸರೋವರದಲ್ಲಿರುವ ಕಮಲದ ದೇಟಿನಲ್ಲಿ ಅಡಗಿ ಕುಳಿತನು. ತನ್ನನ್ನು ನೋಡಿದವರಿಗೆ ಅಪವಾದ ಬರುವುದಾದರೆ ಯಾರೂ ತನ್ನನ್ನು ನೋಡಲಿಕ್ಕೆ ಇಚ್ಛಿಸುವುದಿಲ್ಲ, ಆದ್ದರಿಂದ ಅಡಗಿ ಕುಳಿತನು. ಚಂದ್ರನ ದರ್ಶನವಿಲ್ಲದೆ ಎಲ್ಲೆಲ್ಲೂ ಹಾಹಾಕಾರವಿದ್ದಿತು. ನಾರದ, ಗಂಧರ್ವರು, ಇಂದ್ರ ಎಲ್ಲ ಸೇರಿ ಬ್ರಹ್ಮದೇವರ ಬಳಿಗೆ ಹೋಗಿ ವೃತ್ತಾಂತವೆಲ್ಲ ಅರುಹಿದರು. ಆಗ ಬ್ರಹ್ಮನು, ಗಣೇಶನು ಕೊಟ್ಟಂಥ ಶಾಪವನ್ನು ತೊಡೆದು ಹಾಕುವ ಸಾಮರ್ಥ್ಯವು ನನಗಾಗಲಿ ವಿಷ್ಣುವಿಗಾಗಲಿ ಇಲ್ಲ. ಚಂದ್ರನಿಂದ ಗಣೇಶ ವ್ರತವನ್ನು ಮಾಡಿಸಿರಿ, ಅದರಿಂದ ಗಣೇಶನು ಪ್ರಸನ್ನನಾಗಿ ವಿಶಾಪವನ್ನು ಮಾಡಬಹುದು. ಭಾದ್ರಪದ ಚೌತಿಯಂದು ಗಣೇಶನನ್ನು ಪೂಜಿಸಿ ಮೋದಕ ಕರಿಗಡುಬು ನಿವೇದಿಸಿ ಗಣಹೋಮವನ್ನು ಮಾಡಿದರೆ ಚಂದ್ರನು ಪ್ರಸನ್ನನಾಗುತ್ತಾನೆ ಅಂತ ಬ್ರಹ್ಮದೇವರು ಹೇಳಿದಂತೆ ದೇವಗುರು ಬೃಹಸ್ಪತ್ಯಾಚಾರ್ಯರು ಚಂದ್ರನ ಬಳಿ ತೆರಳಿ ಚಂದ್ರನಿಂದ ಗಣೇಶನ ವ್ರತವನ್ನು ಮಾಡಿಸಿದರು. ಇದರಿಂದ ಪ್ರಸನ್ನನಾದಂತಹ ಗಣೇಶನು ವರವನ್ನು ಕೇಳಲು ಚಂದ್ರನಿಗೆ ಸೂಚಿಸಿದಾಗ, ನಾನು ಮೊದಲಿನಂತೆ ಲೋಕದ ಜನರಿಗೆ ಕಾಣುವಂತಾಗಲು ನಿನ್ನಿಂದ ಕೊಡಲ್ಪಟ್ಟ ಶಾಪವನ್ನು ಹಿಂತೆಗೆದುಕೊಳ್ಳಬೇಕು ಅಂತ ಪ್ರಾರ್ಥಿಸಿದ ಚಂದ್ರನಿಗೆ, ಭಾದ್ರಪದ ಶುಕ್ಲ ಚತುರ್ಥಿಯಂದು ನಿನ್ನನ್ನು ನೋಡಿದವರು ಮಿಥ್ಯಾಪವಾದ ಹೊಂದುವುದು ಖಚಿತ. ಬಿದಿಗೆ ಚಂದ್ರನ ದರ್ಶನದಿಂದ ಅಥವಾ ಪ್ರತಿ ಮಾಸದ ಕೃಷ್ಣ ಪಕ್ಷದ ಚತುರ್ಥಿಯಂದು ನನಗೆ ಮೋದಕ ನಿವೇದಿಸಿ ಪೂಜಿಸಿದರೆ ಹೊತ್ತಿರತಕ್ಕಂಥ ಅಪನಿಂದೆಯಿಂದ ಮುಕ್ತರಾಗಬಹುದು ಅಂತ ಹೇಳಿದನು. ಅದರಂತೆ ಶ್ರೀಕೃಷ್ಣನು ಏನಪ್ಪ ಅಂತಂದ್ರೆ ಕೂಡ ಗಣೇಶನ ವ್ರತವನ್ನು ಆಚರಿಸಿದ. ಅದರಿಂದ ಕಾಶಿಪಟ್ಟಣದಲ್ಲಿ ಅಕ್ರೂರ ತಲೆಮರೆಸಿಕೊಂಡು ಹೋಗಿ ಅಲ್ಲಿ ಇದ್ದು ದಾನ ಧರ್ಮ ದೇವಾಲಯಗಳ ನಿರ್ಮಾಣ ಮಾಡ್ತಾ ಇದ್ದಿದ್ರ ವಿಷಯ ಕೃಷ್ಣನಿಗೆ ತಿಳಿಯಿತು. ಕೃಷ್ಣನು ಕಾಶಿಗೆ ಹೋಗಿ ಅಕ್ರೂರನ ವಿಳಾಸವನ್ನು ಪತ್ತೆ ಮಾಡಿ ಅವನನ್ನು ಮಾತನಾಡಿಸಿ, ಏನಪ್ಪ ದಾನ ದೇವಾಲಯಗಳ ನಿರ್ಮಾಣ ಏನದು ಚಮತ್ಕಾರ ಅಂತ ಕೇಳಿದ ಕೂಡಲೇ ಅಕ್ರೂರನು ಚಮಕ್ಕಂತ ಹೊಳೆಯುತ್ತಿದ್ದಂಥ ಸ್ಯಮಂತಕಮಣಿಯನ್ನು ಕೃಷ್ಣನಿಗೆ ಒಪ್ಪಿಸಿಬಿಟ್ಟನು.
ದ್ವಾರಕಾ ಜನರಲ್ಲಿದ್ದಂಥ ಕೃಷ್ಣನ ಬಗೆಗಿನ ಅನುಮಾನವೂ ಕೂಡ ನಿವೃತ್ತಿಯಾಯಿತು. ಅಣ್ಣನಾದ ಬಲರಾಮನೂ ಕೂಡ ಕೃಷ್ಣನನ್ನು ಸೇರಿದನು. ಆದ್ದರಿಂದ ಮಿಥ್ಯಾಪವಾದದಿಂದ ಮುಕ್ತರಾಗಲಿಕ್ಕೆ ಬಿದಿಗೆ ಚಂದ್ರನ ದರ್ಶನ ಮಾಡಿಕೊಳ್ಳಬೇಕು. ಆದರೆ ಏನು ಮಾಡೋದು? ಒಮ್ಮೊಮ್ಮೆ ಬಿದಿಗೆ ದಿವಸ ಆತನನ್ನು ಮನೆಯ ಮಾಳಿಗೆ ಹತ್ತಿ ಹುಡುಕಿದರೂ ಕಾಣುವುದಿಲ್ಲ. ಚೌತಿ ದಿನ ಮಾತ್ರ ಥಟ್ಟಂತ ಕಣ್ಣಿಗೆ ಬೀಳುತ್ತಾನೆ. ಚಿಂತೆ ಇಲ್ಲ. ಸಿಂಹಪ್ರಸೇನಮವಧೀತ್ ಸಿಂಹೋ ಜಾಂಬವತಾಹತಃ ಸುಕುಮಾರಕ ಮಾರೋಧಿ ತವ ಹೇಷ ಸ್ಯಮಂತಕಃ ಅನ್ನುವ ಶ್ಲೋಕವನ್ನು ಪುನಶ್ಚರಣ ಮಾಡುತ್ತಲೇ ಗಣೇಶನ ಮುಂದೆ ಈ ಸ್ಯಮಂತಕ ಉಪಾಖ್ಯಾನವನ್ನು ಕೇಳಿದರೆ ಎಲ್ಲ ದುರವಸ್ಥೆಗಳು ನೀಗಿ ಸುಖ ಶಾಂತಿ ಲಭ್ಯವಾಗುತ್ತದೆ. ಮಧ್ವಾಂತರ್ಗತ ಶ್ರೀಕೃಷ್ಣಾರ್ಪಣ ಮಸ್ತು.